ಸೀತಾ, ಏ ಸೀತಾ, ಅದೇನು ಕೆಲಸ ಮಾಡ್ತಿದ್ದೀಯ ಒಳಗೆ?
ಬನ್ರಿ, ಮನೆ ಒಳಗಡೆ ತುಂಬಾ ಹೊಲಸಾಗಿತ್ತು, ಸ್ವಚ್ಛಗೊಳಿಸ್ತಾ ಇದೆ. ಅಂದ ಹಾಗೆ ನೀವು ರೈತರ ಮೀಟಿಂಗ್ ಅಂತ ಹೋಗಿದ್ರಲ್ಲ, ಆ ಮೀಟಿಂಗ್ ಅನ್ನ ಮುಗಿಸ್ಕೊಂಡ್ ಬಂದ್ರ?
ಹೌದು ಸೀತಾ, ಹೌದು ಸೀತಾ, ಕೃಷಿ ಆಫೀಸಿಗೆ ಡಿ ಸಿ ಡಿ ಸಿ ಆಫೀಸಿಗೆ ಕೃಷಿ ಮಂತ್ರಿಗಳು ಆಗಮಿಸಿದರು. ಅದರಲ್ಲಿ ಮುಳುಗಡೆ ನೇರ ಸಂದದರ ಬಗ್ಗೆ ಮೀಟಿಂಗ್ ಮಾಡಿದರು. ಅದರಲ್ಲಿ ನಮ್ಮಂತ ರೈತ ಮುಖಂಡರನ್ನು ಕರೆಸಿ ರೈತರ ಆಗು ಹೋಗುಗಳ ಬಗ್ಗೆ ವಿಚಾರಿಸಿ ಅವರ ಅಕೌಂಟಿಗೆ ತಕ್ಷಣ ಪರಿಹಾರ ಹಣ ಹಾಕಬೇಕೆಂದು ಡಿ ಸಿಗಳು ಹೇಳಿದರು.
ಹೌದೇನ್ರಿ? ಹಾಗಾದ್ರೆ ಈ ನಮ್ಮ ರೈತರಿಗೆ ಆದ ಕಷ್ಟಕ್ಕೆ ಈ ಸರ್ಕಾರ ಏನಾದ್ರೂ ಪರಿಹಾರ ಕೊಡುತ್ತೇನು?
ಹೌದು ಸೀತಾ, ಹೋದ ವಾರದ ನೆರೆ ಹಾವಳಿ ಸಮೀಕ್ಷೆ ಮಾಡಿ ಮುಖ್ಯಮಂತ್ರಿಗಳು ಸಂಪೂರ್ಣ ನಾಶವಾದ ಮನೆಗೆ ಐದು ಲಕ್ಷ, ಅರ್ಧ ಬಿದ್ದ ಮನೆಗೆ ಒಂದು ಲಕ್ಷ, ಬೆಳೆ ಒಂದು ಎಕರೆಗೆ ಹತ್ತು ಸಾವಿರ ಹಾಗೂ ಒಂದು ಜಾನುವಾರು ಸತ್ತರೆ ನಲವತ್ತು ಸಾವಿರ, ಒಂದು ಕುರಿ ಮರಿ ಸತ್ತರೆ ಹತ್ತು ಸಾವಿರ, ದ್ರಾಕ್ಷಿ ಬೆಳೆ, ನಿಂಬೆ ಬೆಳೆ ಹೀಗೆ ಹತ್ತು ಹಲವಾರು ಯೋಜನೆಗೆ ತಕ್ಕಂತೆ ಪರಿಹಾರ ಘೋಷಣೆ ಮಾಡಿದ ಬಗ್ಗೆ ತಿಳಿದುಕೊಂಡು ರೈತರಿಗೆ ತಕ್ಷಣ ಹಣ ಸೇರಬೇಕೆಂದು ಖಡಕ್ ವಾರ್ನಿಂಗ್ ಮಾಡಿದರು.
ಏನ್ರಿ ಇದು ನಮ್ಮ ಸರ್ಕಾರ ರೈತರಿಗೆ ಅಂತ ಇಷ್ಟೇ ಸಹಾಯನ? ಈ ಸಹಾಯ ರೈತರಿಗೆ ಸ್ವಲ್ಪನಾದ್ರೂ ಸಹಾಯವಾಗುತ್ತೇನ್ರಿ?
ಅದರ ಹೆಸರೇ ಪರಿಹಾರ ಸೀತಾ. ಬೀಳುವ ಮನುಷ್ಯನಿಗೆ ಕೈಯಲ್ಲಿ ಗೋಲಿನ ಆಸರೆ ಅಂತೆ. ಈಗಾಗಲೇ ಪಿ ಎಂ ಕಿಸಾನ್ ಅಂತ ಕೇಂದ್ರ ಸರ್ಕಾರ ಆರು ಸಾವಿರ ಹಾಗೂ ರಾಜ್ಯ ಸರ್ಕಾರ ನಾಲ್ಕು ಸಾವಿರ ರೂಪಾಯಿ ಬಿಡುತ್ತಿದೆ. ಅದನ್ನೇ ದೊಡ್ಡದು ಮಾಡಿಕೊಂಡು ಜೀವನ ನೂಕುವುದೇ ಈ ರೈತನ ಕೆಲಸ.
ಅಲ್ಲ ರೀ, ಪ್ರತಿ ಸಾರಿ ಇದೇ ರೀತಿ ಆದ್ರೆ ರೈತನ ಜೀವನ ತುಂಬಾ ಕಷ್ಟವಾಗುತ್ತೆ ರೀ. ಜೀವನ ನಡೆಸೋದೇ ಕಷ್ಟ.
ಹೌದು ಸೀತಾ, ನಿಮ್ಮ ಮಾತಿನಲ್ಲಿ ಸತ್ಯವಿದೆ. ಹೀಗಾಗಿ ಅನೇಕ ರೈತರು ಹೊಲ ಮನೆ ಮಾರಿಕೊಂಡು ಹಳ್ಳಿಯ ಬಿಟ್ಟು ಸಿಟಿ ಸೇರಿದರು. ಕಲಿತ ಮಕ್ಕಳೆಲ್ಲ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ವಿಜ್ಞಾನಿ ಆಗಬೇಕೆಂದು ಬಯಸುತ್ತಿದ್ದಾರೆ. ಆದರೆ ರೈತನಾಗಿ ಬೆವರ ಸುರಿಸಿ ದುಡಿಯಬೇಕೆಂದು ಯಾರು ಬಯಸೋದಿಲ್ಲ. ಹೀಗಾಗಿ ಕೃಷಿ ಪದ್ಧತಿ ಕೆಳಮಟ್ಟಿಗಿಳಿದಿದೆ. ಅನೇಕ ಫಲವತ್ತಾದ ಭೂಮಿ ಕಂಟಿ ಬೆಳೆದು ಬಂಜರಗೊಂಡಿದೆ. ಇಂಥ ಪರಿಸ್ಥಿತಿ ನೋಡಿ ನನ್ನಂತ ರೈತನಿಗೆ ಬ್ಯಾಸರ ಬರ ಹತ್ತಿದೆ, ನಾಚಿಕೆ ಬರ ಹತ್ತಿದೆ. ಛೀ.
ಏನ್ರಿ ಇದು, ರೈತರ ಬಗ್ಗೆ ಅಂತ ಮಾತಾಡೋಕ್ ನಿಂತ್ ಬಿಟ್ರೆ ನೀವು ಮಾತು ಮುಗಿಸಲ್ಲ ಅಂತೀರಾ? ನೋಡಿ, ವೇಳೆ ತುಂಬಾ ಆಗಿದೆ, ಬನ್ನಿ ಒಳಗೆ.
ನಿನ್ನ ಮಾತಿನ ಮಧುರ ನನಗೆ ಆನಂದ ತಂದಿದೆ. ಇದೇ ಕ್ಷಣದಲ್ಲಿ ಒಂದು ಹಿಂಪಾದ ಗೀತೆ ಹಾಡುವ.
ಹೌದೇನು? ಈ ನನ್ನ ರೈತನ ಆನಂದದ ಅಂದದ ಆಗದ ಮಾತಿಗೆ ನಾನೇನಾದ್ರೂ ಅವಹೇಳನ ಮಾಡೋದುಂಟೆ? ಹೇ ಹೇ, ಸಾಧ್ಯನೇ ಇಲ್ಲ. ನಿಮ್ಮ ಆಸೆಯೇ ನನ್ನ ಆಸೆ.
ಹಾಗಾದ್ರೆ ಹಾಡುವ.
ನಿನಗಾಗಿ ನೀ ನಿನಗಾಗಿನ ನನಗಾಗಿ ನೀ ನಿನಗಾಗಿನ ಕೊನೆವರೆಗೂ ಬದುಕಬೇಕು ನನ್ನೊಲವೇ ನೀ ಬಾರೆ, ನನ್ನ ಚೆಲುವೇ ಬಳಿ ಬಾರೆ, ಬಳಿ ಬಂದು ಸಿಹಿ ಮುದ್ದು ನೀಡು, ಸಿಹಿ ಮುದ್ದಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡು ನೀ ನೀಡು. ಸಿಹಿ ಮುದ್ದಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುದ್ದಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾಗಿ ನೀ, ನನ್ನ ಉಸಿರಲಿ ಉಸಿರಾಗಿ ನೀ ನೀಡು, ನೀ ನೀಡು. ಸ್ವಾಮಿ, ಏನಂದ್ರೆ?
ಹೇಳು ಚಿನ್ನ, ಹೇಳು ಚಿನ್ನ.
ಏನೋ ಬೇಕಂದ್ರಲ್ಲ, ಏನದು?
ಒಂದೇ ಒಂದು, ಒಂದೇ ಒಂದು ಸಿಹಿ ಮುತ್ತು,
ಮುತ್ತ? ಅಯ್ಯೋ, ನಾಚಿಕೆ ಆಗತ್ರಿ.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ.
ಕನಸೆಲ್ಲವೋ ನನಸಾಯಿತೋ, ನೀ ಬಂದು ಬಾಳೆಲ್ಲ ಬೆಳಕಾಯಿತೋ. ಕನಸೆಲ್ಲವೋ ನನಸಾಯಿತೋ, ನೀ ಬಂದು ಬಾಳೆಲ್ಲ ಬೆಳಕಾಯಿತೋ.
ನನ್ನೊಲವೇ ನೀ ಬಾ, ನನ್ನ ಚಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀ ನೀಡು.
ಏನ್ರಿ ಏನ್ರಿ ಏನ್ ಬೇಕ್ರಿ?
ಹೇಳು ಚಿನ್ನ. ಒಂದೇ ಒಂದು, ಒಂದೇ ಒಂದು, ಒಂದೇ ಒಂದು ಸಿಹಿ ಮುತ್ತು,
ಏನು? ಏನದು? ಅಯ್ಯೋ, ಮುತ್ತು ಅಂದ್ರೆ ಬಂದ್ರಿ ಆಪತ್ತು.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದಿನಿ. ಹೇ ಹೇ ಲಾ, ಹೇ ಹೇ ಲಾ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದಿನಿ.
ನಂದನವಾಣಿವಾ ನನ್ನ ಚೆಲುವ ಬಳಿ ಬಂದು ಸಿಹಿ ಮುತ್ತು ನೀನೇ.
ಆರತಿ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ, ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ, ಕಲ್ಲು ಮದನ ಬಳ್ಳಿ ಮದನ ಕೋಲಾಳವಾಯಿತು. ಎನಿಸುತ್ತಿದೆ ಗೋಪಾಲವಾಯಿತು. ಲ ಲ ಲ ಲ ಲ ಲ ಲ ಲ ಲ.